ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಎರಡನೇ ಪ್ರೋಮೋ ಅಪ್ಲೋಡ್ ಆಗಿದೆ. ಆ್ಯಂಡ್ ಅಶ್ವಿನಿ ಅವರು ಇನ್ನೂ ಬುದ್ಧಿ ಕಲ್ತಿಲ್ವಾ ಅಂತ ಆ ರೇಂಜಿಗೆ ಉಗಿಸ್ಕೊಂಡ್ರು ಕೂಡ ಇನ್ನೂ ಬುದ್ಧಿ ಕಲ್ತಿಲ್ವಲ್ಲ ಗುರು. ಸ್ವಾರಿನೂ ಕೇಳಿದ್ರು, ಎಲ್ಲನೂ ಕೇಳಿದ್ರು, ತಿರ್ಗಾ ಅದೇ ಹಚ್ಕೊಂಡವ್ರೆ. ಏನಕ್ಕೆ ಬೇಕು ರಕ್ಷಿತಾ ಸಹವಾಸ ಇವರಿಗೆ? ಆಮೇಲೆ ಮಾತಾಡೋದು, ಆಮೇಲೆ ಅವಳು ಹಂಗೆ ಮಾತಾಡಿದ್ಲು, ಇವಳು ಹಿಂಗೆ ಮಾತಾಡಿದ್ಲು ಅನ್ನೋವಂಥದ್ದು, ಬಾಯಿ ಮುಚ್ಕೊಂಡಿರೋ ಅನ್ನೋವಂಥದ್ದು, ಏನು ಮಾತುಗಳು ಗುರು ಇವೆಲ್ಲನೂ. ಮನೇಲಿ ಬಂದ್ಬಿಟ್ಟು ಕೆಲಸ ಮಾಡಿ ಅನ್ನೋದೇ ತಪ್ಪಾ? ಯಾಕೆ ಸುಮ್ಮನೆ ಆ ಹುಡುಗಿ ಕಂಟೆಂಟ್ ಕೊಡ್ತಾರೆ ಅಂತಲೇ ಅರ್ಥ ಆಗ್ತಿಲ್ಲ ನನಗೆ. ಆಮೇಲೆ ಅವಳು ಹಂಗೆ ಮಾಡಿದ್ಲು, ಇವಳು ಹಿಂಗೆ ಮಾಡಿದ್ಲು ಅನ್ನೋವಂಥದ್ದು ಬಂದು ವೀಕೆಂಡಲ್ಲಿ ಹೇಳೋವಂಥದ್ದು. ಒಟ್ಟಿನಲ್ಲಿ ವೀಕೆಂಡಿಗೆ ಒಂದು ಎಪಿಸೋಡ್ ಯಾವುದೋ ಒಂದು ರೆಡಿ ಮಾಡಿ ಇಟ್ಕೊಂಡಿರ್ತಾರೆ ನಮ್ಮ ಅಶ್ವಿನಿ ಅವ್ರು ಉಗಿಸ್ಕೊಳ್ಳಿಕ್ಕೆ ಅಂತ ನನಗನ್ಸುತ್ತೆ. ಅಲ್ಲ, ಕೆಲಸ ಮಾಡಿ ಅಂತ ಹೇಳೋವಂಥದ್ದು ತಪ್ಪ? ಅದೆಲ್ಲ ಬಿಟ್ಬಿಟ್ಟು ಸುಮ್ಮನೆ ಆ ಹುಡುಗಿ ಮೇಲೆ ಕಿರ್ಚಾಡ್ತಾವ್ರಲ್ಲ, ಅನ್ನೆಸೆಸರಿಯಾಗಿ ಆ ಹುಡುಗಿನ ಹೀರೋ ಮಾಡ್ತಿರೋವಂಥದ್ದೇ ಇವರು. ಓಕೆ, ಏನೋ ಅಂದ್ಬಿಡೋದು, ಆಮೇಲೆ ಆ ಹುಡುಗಿ ಏನೋ ಅನ್ನತ್ತೆ, ಆಮೇಲೆ ಇವರೆಲ್ಲ ಒಂದು 2-3 ಜನ ಸೇರ್ಕೊಂಡು ಅವ್ರಿಗೆ ಹುಡುಗಿಗೆ ಬೈದ್ಬಿಡೋದು, ಆಮೇಲೆ ಆ ಹುಡುಗಿಗೆ ಹೀರೋ ಮಾಡಿಬಿಡೋದು. ಇಲ್ಲಿ ಇವರೇ ಒಂಥರ ನಾಟಕ ಮಾಡ್ತಿರುವಂಥದ್ದು. ಇವರೇ ಕಾಲ್ ಮೇಲೆ ಇವರೇ ಒಂದು ರೀತಿಯಲ್ಲಿ ಒಂದು ಕಲ್ಲು ಹಾಕೊಂತವ್ರೆ ಅಂತ ನನಗನ್ಸುತ್ತೆ. ಒಟ್ಟಿನಲ್ಲಿ ಈ ಒಂದು ಇದ್ರಲ್ಲಿ ನೋಡೋಕೆ ಹೋದ್ರೆ ಜಾನ್ವಿ ಒಬ್ರು ಮಿಸ್ಸಿಂಗು, ಅದು ಬಿಟ್ಟರೆ ಇಲ್ಲಿ ರಾಶಿಕಾ ಸೇರ್ಕೊಂಡಿದ್ದಾರೆ ಇವಾಗ ಅಶ್ವಿನಿ ಪರವಾಗಿ. ಒಬ್ರು ಹೋದ್ರು, ಇನ್ನೊಬ್ರು ಬಂದರು. ಈ ರಾಶಿಕದ ಅದೇ ಪ್ರಾಬ್ಲಮ್ಮು, ಟಾಸ್ಕ್ ಎಲ್ಲ ಆಡ್ತಾರೆ, ಎಲ್ಲ ಮಾಡ್ತಾರೆ, ಇನ್ನು ಮಿಕ್ಕಿರೋದ್ರಲ್ಲಿ ಯಾವುದ್ರಲ್ಲೂ ಕೂಡ ಇಲ್ಲ. ಸುಮ್ಮನೆ ಬರೀ ನಾಟಕ ಆಡ್ಕೊಂಡಿರ್ತಾರೆ ಅಷ್ಟೇ. ಆಲ್ರೆಡಿ ನೋಡಿದ್ದೀರ ಅಲ್ಲಿ. ಸೊ ಅಲ್ಲಿ ನಮ್ಮ ಯಾರು ರಘು ಅವ್ರು ಹೇಳ್ತಿರ್ತಾರೆ, ರಕ್ಷಿತಾ ಮೇಲಂತೂ ಯಾವುದೂ ಕೂಡ ಒಂದು ಚೂರು ಕೂಡ ಕಂಪ್ಲೇಂಟ್ ಇಲ್ಲ, because ಇಲ್ಲಿ ಯಾರೂ ಇಲ್ಲ ಅಂದರೂ ಕೂಡ ಅವ್ರು ತಮ್ಮ ಪಾಡಿಗೆ ತಾನು ಏನು ಕೆಲಸ ಇದೆ ಅಡುಗೆ ಕೆಲಸ ಅವ್ರು ಆರಾಮಾಗಿ ಮಾಡ್ತಾರೆ ಅಂತ ಹೇಳ್ತಿರ್ತಾರೆ. ಬಟ್ ಇಲ್ಲಿ ಮನೆ ಒಳಗೆ ಒಂದು ರೀತಿಯಲ್ಲಿ ಅವಳನ್ನ ಕೆಲಸದವಳು ಅಂತ ಅಂದ್ಕೊಂಡಿದ್ದಾರೆ, because ಎಲ್ಲನೂ ಕೆಲಸ ಅವಳಿಗೆ ಹಚ್ತಾರೆ, ಬೇರೆ ಯಾರು ಕೂಡ ಮಾಡಲ್ಲ ಅನ್ನೋ ರೀತಿಯಲ್ಲಿ. ನೀವು ಕೂಡ ಅಲ್ಲಿ ನೋಡ್ತಾ ಇದ್ದೀರಾ. ಸೊ ಅಲ್ಲಿ ಪಾತ್ರೆ ಎಲ್ಲ ತೊಳಿತಿರ್ತಾರೆ. ಅಲ್ಲಿ ರಕ್ಷಿತಾ ಹೇಳುವಂಥದ್ದು ರಾಶಿಕಾಗೆ, ರಾಶಿಕಾ ಅಡುಗೆ ಮಾಡಬೇಕು ಅಂತ ಹೇಳ್ತಾರೆ. ಇಲ್ಲಿ ರಾಶಿಕಾ ಹೇಳುವಂಥದ್ದು ಇಲ್ಲ, ನನ್ನ ಕೈಲಿ ಮಾಡೋಕ್ಕಾಗಲ್ಲ, ಫುಲ್ ಕಟ್ಟೆಲ್ಲ ಆಗಿದೆ ಅನ್ನೋ ರೀತಿಯಲ್ಲಿ ಹೇಳ್ತಾರೆ. ಅದಕ್ಕಿಂತ ಮುಂಚೆ ಅಶ್ವಿನಿ ಹತ್ರ ನಾನು ಮಾಡಲ್ಲ ಅಂತ ಹೇಳ್ತಾರೆ. ಬಟ್ ಅದಾದ್ಮೇಲೆ ರಕ್ಷಿತಾ ಹತ್ರ ಹೇಳುವಂಥದ್ದು ಕೈ ಎಲ್ಲ ಫುಲ್ ಕಟ್ಸ್ ಆಗಿದೆ, ಸೊ ಅದಕ್ಕೋಸ್ಕರ ಹಿಂಗೆ ಅಲ್ಲಾಡ್ಸೋಕ್ಕಾಗಲ್ಲ ಅನ್ನೋ ರೀತಿಯಲ್ಲಿ ಕೈ ಹಿಂಗೆ ಸನ್ನೆ ಮಾಡಿ ತೋರಿಸ್ತಾರೆ. ಮೇ ಬಿ ಅಂದರೆ ಆ ಸೌಟ್ ಇರ್ತಲ್ಲ, ಸೊ ಅದನ್ನು ಅಲ್ಲಾಡ್ಸೋಕ್ಕಾಗಲ್ಲ ಅಂತ ಹೇಳ್ತಾರೆ. ಅದನ್ನು ಸೇಮ್ ಹಾಗೆ ಬಂದು ರಕ್ಷಿತಾ ಏನು ಮಾಡ್ತಾರೆ, ಸರ್ ಅವರು ಇವಾಗ ಅಡುಗೆ ಮಾಡಲ್ಲ ಅಂತಿದ್ದಾರೆ ಅನ್ನೋ ರೀತಿಯಲ್ಲಿ ಹೇಳುವಂಥದ್ದು. ಸೊ ಇಲ್ಲಿ ನಾನು ಮಾಡಲ್ಲ ಅಂತ ಇವಾಗ ಅಲ್ಲಿ ರಕ್ಷಿತಾ ಕೂತ್ಕೊಂತಾರೆ. ಸೊ ಅವಾಗ ಬಂದರು ನೋಡಿ ಅಶ್ವಿನಿ. ಫಸ್ಟ್ ಆಫ್ ಆಲ್ ಅಶ್ವಿನಿದು ಬೇರೆ ಡಿಪಾರ್ಟ್ಮೆಂಟ್, ಕ್ಲೀನಿಂಗ್ ಡಿಪಾರ್ಟ್ಮೆಂಟ್ ಇದೆ. ಅವಳು ರಾಶಿಕಾ ಮತ್ತು ಇವರು ರಘು ರಕ್ಷಿತಾ ಏನೋ ಒಂದು ಮಾಡ್ಕೊತಾರೆ. ಇದರಲ್ಲಿ ಸೆಂಟ್ರಲ್ಲಿ ಇವು ನಮ್ಮದೇ ಲೀಡ್ಲಿ ಅಂತ ಹೋಗುವಂಥದ್ದು ಅವಶ್ಯಕತೆ ಏನಿತ್ತು ರಕ್ಷಿತಾ ನಮ್ಮ ಅಶ್ವಿನಿ ಅವರಿಗೆ? ಬಂದ್ಬಿಟ್ಟು ಅಲ್ಲಿ ನಾನು ನೋಡ್ತಾನೆ ಇದ್ದೀನಿ, ಎಲ್ಲದಕ್ಕೂ ಮಾತಾಡ್ತಾಳೆ ಇವಳು ಅನ್ನೋ ರೀತಿಯಲ್ಲಿ. ಏನು ಮಾತಾಡಿದ್ರೆ ಏನು ಪ್ರಾಬ್ಲಮ್ಮು? ಬಂದು ಅಡುಗೆ ಮಾಡಿ ಅಂತ ಕೇಳಿದ್ಲು. ಆಗಲ್ಲ ಅಂತ ಹೇಳಿದಿದ್ರೆ ಮುಗ್ದೋಗಿರೋದು, ಅಥವಾ ನನ್ನ ಕೈಲಿ ಈ ಥರ ಅಂತ ಮುಂಚೆನೇ ಆಲ್ರೆಡಿ ಡಿಸೈಡ್ ಮಾಡಿದ್ದಾರೆ ಇವರು, ನನ್ನ ಕೈಲಿ ಆಗಲ್ಲ ಅಂತ ಹೇಳ್ತೀನಿ ಅಂತ. ಅದಾದಮೇಲೆ ಬಂದ್ಬಿಟ್ಟು ನಾಟಕ ಮಾಡಿದ್ರೆ ಅಟ್ಲೀಸ್ಟ್ ಅಲ್ಲಿ ಬಂದು ನಿಂತ್ಕೊಂಡು ಏನು ಆಗುತ್ತೆ, ಅದು ಕೈ ಕಟ್ಟಾಗಿದೆಯಾ ಅಥವಾ ಏನಾದರೂ ಕೂಡ ಎಷ್ಟಾಗುತ್ತೆ ಅಷ್ಟು ಮಾಡ್ತೀನಿ ಅಂತ ಹೇಳ್ಬೇಕು ತಾನೆ. ಆ್ಯಟಿಟ್ಯೂಡೇ ಸರಿ ಇಲ್ಲ ಫಸ್ಟ್ ಆಫ್ ಆಲ್.
ಸೊ ಅದರಿಂದ ಇಲ್ಲಿ ಕಿತ್ತಾಟಗಳು ಶುರು ಆಗುತ್ತೆ. ಓಕೆ, ಸೊ ಅದಾದಮೇಲೆ ನನಗೆ ನಾನು ನೋಡ್ತಿದ್ದೀನಿ ಹಾಗೆ ಹೀಗೆ ಅಂತೆಲ್ಲ ಬಂದಾದ್ಮೇಲೆ ರಾಶಿಕಾ ಹೇಳ್ತಾಳೆ, ಬಾಯಿ ಮುಚ್ಕೊಂಡಿರು ಅಂತ ಹೇಳ್ತಾಳೆ. ಸೊ ಅಲ್ಲಿ ರಕ್ಷಿತಾ ಡಿಪೆಂಡೆಂಟ್ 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 ಅಂತ ಶುರು ಹಚ್ಕೊಂಡ್ಬಿಟ್ಲು. ಅದಾದಮೇಲೆ ಅಶ್ವಿನಿ, ಸೊ ತುಂಬ ಅತಿಯಾಗಿ ಆಡ್ತಾ ಇದೀಯ ನೀನು, ಎಷ್ಟರಲ್ಲಿ ಇರ್ಬೇಕು ಅಷ್ಟರಲ್ಲಿ ಇರು, ಎಲ್ಲದಕ್ಕೂ ಮಧ್ಯದಲ್ಲಿ ಬಂದರೆ ಅಷ್ಟಕ್ಕೆ ಸ್ಟಾಪ್ ಆಯಿತು. ಏನು ಹೇಳಿದ್ರೋ ಗೊತ್ತಿಲ್ಲ, ಮೇ ಬಿ ಅದು ಎಪಿಸೋಡ್ಗೋಸ್ಕರ ಇಟ್ಕೊಂಡಿರ್ತಾರೆ ಡೈಲಾಗ್ನ ನಮ್ಮ ಬಿಗ್ ಬಾಸ್ ಅವರು. ಒಂದು ರೀತಿಯಲ್ಲಿ ಇವರೇ ಒಂದು ರೀತಿಯಲ್ಲಿ ಆ ಹುಡುಗಿಗೆ ಪಬ್ಲಿಸಿಟಿ ಕೊಡ್ತಾರಂತ ನನಗನ್ಸುತ್ತೆ. ಈ ಒಂದು ಜಮಾನದಲ್ಲಿ ಸಿಂಪತಿ ಚೆನ್ನಾಗಿ ವರ್ಕ್ ಆಗುತ್ತೆ. ಸೊ ಅದನ್ನು ಅವ್ರು ಅರ್ಥ ಮಾಡ್ಕೊಬೇಕು. ಸುಮ್ಮನೆ ಅನ್ನೆಸೆಸರಿಯಾಗಿ ಹುಡುಗಿಗೆ ಇವರೇ ಒಂದು ವೋಟ್ ಬ್ಯಾಂಕ್ ಅಂತ ನನಗನ್ಸುತ್ತೆ. ಸೊ ಅಡುಗೆ ಕರೆದ್ಲು, ಅಡುಗೆ ಮಾಡಿ ಅಂತ ಅಡುಗೆ ಮಾಡಿದರೆ ಮುಗ್ದೋಗಿರೋದು. ಅಥವಾ ಅದನ್ನೇ ಸಾಫ್ಟಾಗಿ ಇಲ್ಲ ಕಣೆ ನನಗೆ ಹಿಂಗೆ ಆಗ್ತಿದೆ, ಸ್ವಲ್ಪ ಹೊತ್ತು ಬರ್ತೀನಿ ಒಂದು 5 ನಿಮಿಷ ಹಾಗೆ ಹೀಗೆ ಅಂದರೆ ಮುಗ್ದೋಗಿರೋದು. ಸೊ ನೀವು ಅವ್ರನ್ನ ಕೌಂಟ್ರ್ ಕೊಡಬೇಕು ಅಂತಲೇ ನಿಂತ್ಕೊಂಡಿದ್ದೀರ ಅಂದಮೇಲೆ ಸೊ ಏನು ಮಾಡೋಕ್ಕಾಗಲ್ಲ. ಆ ಕಡೆಯಿಂದ ಕೂಡ ಕೌಂಟ್ರ್ ಕೊಡ್ತಾರೆ, ಜನಗಳು ಏನು ನಿರ್ಧಾರ ಮಾಡಬೇಕು ಅದು ನಿರ್ಧಾರ ಮಾಡ್ತಾರೆ. ಆಲ್ರೆಡಿ ಒಂಥರ ವಿಲನ್ಗಳಾಗಿದ್ದೀರಾ, ಇನ್ನು ತಿರ್ಗಾ ಇನ್ನೇನು ಸರಿ ಹೋಗ್ತಾರೆ ಸರಿ ಹೋಗ್ತಾರೆ ಈ ವಾರ ಅನ್ಕೊಂತ ಇದೀವಿ. ಬಟ್ ನಿಮ್ಮ ಒಂದು ಬುದ್ಧಿ ನೀವು ಬಿಡ್ತಾನೆ ಇಲ್ಲ. ಹಾಗೇನ್ ಅದೇ ಒಂದು ರೀತಿಯಲ್ಲಿ ನಡೀತಾ ಹೋಗುತ್ತೆ. ಒಂದಿನ ಹಂಗೆ ಆಚೆ ಬರ್ತೀರ ನಿಮ್ಮ ಒಂದು ನಡವಳಿಕೆಯಿಂದ ಅಂತಲೇ ಹೇಳ್ಬೋದು. ಓಕೆ, ಅದು ಬಿಟ್ಟರೆ ಇನ್ನೇನು ಹೇಳಲಿಕ್ಕಿಲ್ಲ ಈ ಒಂದು ಪ್ರೋಮೋದಲ್ಲಿ. ಸೊ ಸದ್ಯಕ್ಕೆ ನನಗನ್ಸಿರೋದನ್ನ ಹಂಚ್ಕೊಂಡಿದ್ದೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬಾಯ್.